ಸ ಬಿಯರ್ ಹಣ ಕೇಳಿದ್ದಕ್ಕೆ ಲಾಂಗ್ ಬೀಸಿ ಪುಡಿ ರೌಡಿಗಳ ದಾಂಧಲೆ. ಹುಚ್ಚಾಟ ಮೆರೆದ ಇಬ್ಬರನ್ನ ಬಂಧಿಸಿದ್ದಾರೆ ಪೊಲೀಸರು. ಎಸ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಸಂತೆಪೇಟೆಯಲ್ಲಿ ನಡೆದಿರುವಂತಹ ಘಟನೆ. ಕೆಂಪನಹಳ್ಳಿಯ ಮಂಜುನಾಥ್, ಮನೋಜ್ ಬಂಧಿತರು. ಬಿಯರ್ ಖರೀದಿಸಿದ ಹಣ ಕೇಳಿದ್ದಕ್ಕೆ ಕ್ಯಾಶಿಯರ್ಗೆ ಬೆದರಿಕೆ ಹಾಕಿದ್ರು. ಬಿಯರ್ ಖರೀದಿಸಲು ಜೆಕೆ ಬಾರ್ಗೆ ಬಂದಿದ್ರು ಯುವಕರು. ಕಾರಲ್ಲಿ ತಂದಿದ್ದ ಲಾಂಗ್ ಹಿಡಿದು ಗುರುಮೂರ್ತಿಗೆ ಅವಾಜ್ ಹಾಕಿದ್ದಾರೆ. ಪುಡಿ ರೌಡಿಗಳ ಹೆಡೆಮುರಿ ಕಟ್ಟಿ ಜೈಲಿಗಟ್ಟಿದ್ದಾರೆ ಕುಣಿಗಲ್ ಪೊಲೀಸರು. ಸ ಬಿಯರ್ ಹಣ ಕೇಳಿದ್ದಕ್ಕೆ ಲಾಂಗು ಬೀಸಿ ಪುಡಿ ರೌಡಿಗಳ ದಾಂಧಲೆ. ಇಬ್ಬರು ಯುವಕರನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ ಪೊಲೀಸರು. ಹುಚ್ಚಾಟ ಮೆರೆದ ಇಬ್ಬರು ಯುವಕರನ್ನ ಬಂಧಿಸಿದ್ದಾರೆ ಪೊಲೀಸರು. ನೋಡಿ, ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂತದ್ದು ಆರೋಪಿಗಳ ಕೃತ್ಯ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಸಂತೆಪೇಟೆಯಲ್ಲಿ ನಡೆದಿರುವಂತಹ ಘಟನೆ. ಬಿಯರ್ ಹಣ ಕೇಳಿದ್ದಕ್ಕೆ ಲಾಂಗ್ ಬೀಸಿ ಪುಡಿ ರೌಡಿಗಳ ಅಟ್ಟಹಾಸ. ಪುಡಿ ರೌಡಿಗಳು ದಾಂಧಲೆ ಮಾಡಿರುವಂತದ್ದು ತುಮಕೂರಿನಲ್ಲಿ ನಡೆದಿರುವಂತಹ ಘಟನೆ. ಕೆಂಪನಹಳ್ಳಿಯ ಮಂಜುನಾಥ್, ಮನೋಜ್ ಬಂಧಿತರು. ಇನ್ನು ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
Audio Jungle.